ಇದು ಯಾವ ಹಣ್ಣು ಆಗಿರಬಹುದು? ಬಳೆ ಪ್ಲಸ್ ಈಚೆ ಕಡೆಗೆ ಹಣ್ಣು ಇವೆ. ಯಾವ ಹಣ್ಣು ಕೊಡುತ್ತಾ ಬಳೆಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಆಯ್ಕೆ. ನಾವು ನಮ್ಮ ಟೈಮ್ ಮುಗೀತು. ಬಾಳೆಹಣ್ಣು ಆಗಿದೆ. ಇದು ಯಾವ ಹಣ್ಣು? ಎರಡನೇ ಪ್ರಶ್ನೆ, ಇದು ಯಾವ ಹಣ್ಣು? ಒಬ್ಬ ಮನುಷ್ಯನ ಕೈಯಲ್ಲಿ ಚಾಟಿಂಗ್ ಪ್ಲಸ್ ಫಿಲ್ಮ್ ಹೀರೋ ಅದಾನೆ. ಮೋಸಂಬಿ ಆಗಿದೆ. ಇದು ಮೂರನೇ ಪ್ರಶ್ನೆ, ಇದು ಯಾವ ಹಣ್ಣು? ಈಚೆ ಕಡೆ ಕಲ್ಲು, ಈಚೆ ಕಡೆ ಶಾಪಿಂಗು, ಈಚೆ ಕಡೆ ಹಣ್ಣು. ಯಾವ ಹಣ್ಣು ಆಕತಿ ಹೇಳಿ ಕಮೆಂಟ್ ಮಾಡಿ. ಕಲ್ಲಂಗಡಿ ಹಣ್ಣು ಆಗುತ್ತದೆ. ಕಲ್ಲು ಪ್ಲಸ್ ಇದು ಯಾವ ಹಣ್ಣು? ಹಸಿರು ಕಲರ್ ಬೋರ್ಡು ಪ್ಲಸ್ ಸೇಬು. ನಿಮ್ಮ ಆಯ್ಕೆ? ನನ್ನ ಆಯ್ಕೆ ಈಗ ಬರುತ್ತೆ. ಹಸಿರು ಸೇಬು ಆಗಿದೆ. ಹಸಿರು ಪ್ಲಸ್ ಸೇಬು, ಹಸಿರು ಸೇಬು. ಇದು ಯಾವ ಹಣ್ಣು? ಹುಡುಗಿ ಪ್ಲಸ್ ಈಚೆ ಕಡೆಗೆ ಹಣ್ಣು ಇವೆ. ಹುಡುಗಿ ಆ್ಯಂಡ್ ಹಣ್ಣು. ನಿಮ್ಮ ಆಯ್ಕೆ? ನನ್ನ ಆಯ್ಕೆ ಸೀತಾ ಆ್ಯಂಡ್ ಫಲ, ಸೀತಾಫಲ ಆಗಿದೆ. ಇದು ಯಾವ ಹಣ್ಣು? ಸ್ಟಾರ್ ಪ್ಲಸ್ ಹಣ್ಣಿನ ಬುಟ್ಟಿ, ಹಣ್ಣು, ಬಾಳೆಹಣ್ಣು, ಸೇಬು ಹಣ್ಣು. ನಿಮ್ಮ ಆಯ್ಕೆ? ನನ್ನ ಟೈಮ್ ಚಾಲು. ನಕ್ಷತ್ರ ಹಣ್ಣು ಆಗಿದೆ. ನಕ್ಷತ್ರ ಪ್ಲಸ್ ಹಣ್ಣು, ನಕ್ಷತ್ರದ ಹಣ್ಣು. ಹಲ್ಲು ಪ್ಲಸ್ ನೆಗಡಿ ಪ್ಲಸ್ ಹಣ್ಣುಗಳು. ನಿಮ್ಮ ಆಯ್ಕೆ ಯಾವತ್ತು ಕಮೆಂಟ್ ಮಾಡಿ. ಹಲ್ಲು ಸೀನು ಹಣ್ಣು, ಹಲಸಿನ ಹಣ್ಣು ಗೊತ್ತಾ ನಿಮಗೆ? ಇದು ಯಾವ ಹಣ್ಣು? ಈಚೆ ಕಡೆಗೆ ಪೇಡೆ ಆ್ಯಂಡ್ ಹುಡುಗಿ. ಹುಡುಗಿಯೇ ನಿಮ್ಮ ಆಯ್ಕೆ? ಬೆಣ್ಣೆ ಆ್ಯಂಡ್ ಹುಡುಗಿ ಹಣ್ಣು, ಬೆಣ್ಣೆ ಹಣ್ಣು. ಹುಡುಗಿ ಪ್ಲಸ್ ಹಣ್ಣು, ಬೆಣ್ಣೆ ಹಣ್ಣು. ಇದು ಯಾವ ಹಣ್ಣು? ಒಬ್ಬನ ಕೈಯಿಂದ ಹಣ್ಣು ಕಿತ್ಕೊಳಕತ್ತಾನೆ ಪ್ಲಸ್ ಈಚೆ ಕಡೆಗೆ ಪೇಪರ್ ಇದೆ. ನಿಮ್ಮ ಆಯ್ಕೆ? ಕಿತ್ತು ಹಾಳೆ, ಕಿತ್ತಲೆ ಹಣ್ಣು. ಇದು 10ನೇ ಪ್ರಶ್ನೆ, ಇದು ಯಾವ ಹಣ್ಣು? ಖಾರ ಪ್ಲಸ್ ಮನುಷ್ಯ.
ಕರ್ಬೂಜ ಹಣ್ಣಾಗಿದೆ. ಖರಬೂಜ ಕರ್ಬೂಜ ಹಣ್ಣಾಗಿದೆ. ಇದು ಯಾವ ಹಣ್ಣು? ಮನುಷ್ಯನ ಚಿತ್ರ ಪ್ಲಸ್ ಹಣ್ಣುಗಳು. ನಿಮ್ಮ ಉತ್ತರ ಕಮೆಂಟ್ ಮಾಡಿ. Thank you for watching video. Like and share, subscribe video.